ಸ್ಟಾರ್ಟ್. ಜೈ ಹಿಂದ್ ಸ್ನೇಹಿತರೆ, ಎರಡನೇ ದಿನದ ಐದನೇ ಬ್ಯಾಚಿನ ವಿಡಿಯೋ ನೀವು ನೋಡ್ತಿರ್ಬೋದು ಸ್ನೇಹಿತರೆ. ಎಷ್ಟೊಂದು ವಿದ್ಯಾರ್ಥಿಗಳು ಇಲ್ಲಿ ಬಿಟ್ಟಿದ್ದಾರೆ ನೋಡ್ರಿ. ಅಂದಾಜು ಅವ್ರು ಕೌಂಟ್ ಮಾಡಿ ಬಿಡ್ಲಕತ್ತಾರ, 100 ವಿದ್ಯಾರ್ಥಿಗಳನ್ನ ಕೌಂಟ್ ಮಾಡ್ಲಕತ್ತಾರ. ಹೆಚ್ಚು ಕಡಿಮೆ ಇವತ್ತ 9ನೇ ತಾರೀಕದಂದು ಹೆಚ್ಚು ಕಡಿಮೆ 600ರಿಂದ 700 ವಿದ್ಯಾರ್ಥಿಗಳು ಅಗ್ನಿಪಥ್ ಯೋಜನೆ ಅಡಿಯಲ್ಲಿ ಅಗ್ನಿವೀರ್ ಭರ್ತಿಯಲ್ಲಿ ಇಲ್ಲಿ ಭಾಗವಹಿಸಿದ್ದಾರೆ. ವಿದ್ಯಾರ್ಥಿಗಳು ಎಷ್ಟು ಚೆನ್ನಾಗಿ ಓಡ್ಲಕತ್ತಾರ ನೀವು ನೋಡ್ತಿರ್ಬೋದು. ವಿದ್ಯಾರ್ಥಿಗಳು ಪ್ರತಿಯೊಂದು ಹಂತ ಹಂತವಾಗಿ ನಾವು ವಿಡಿಯೋನ ತೋರಿಸ್ತಿರ್ತೀವಿ. ಈ ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳು, ನೀವು ನೋಡ್ತಿರ್ಬೋದು, ಹಿಂದ್ಗಡೆ ಇರುವಂಥ ವಿದ್ಯಾರ್ಥಿಗಳು ಹಿಂದ್ಗಡೆನೇ ಉಳಿತಾರ. ಆದಷ್ಟು ಒಂದು ಸೆಂಟ್ರದಾಗ ಇರೋದು ಮಾಡ್ರಿ ಎಲ್ಲರೂ. ಅಲ್ಲಿ ಸಾಹೇಬ್ರು ಒದರ್ಲಾಕತ್ತಾರ, ಎಲ್ಲರೂ ಫಸ್ಟ್ ಟ್ರ್ಯಾಕ್ ಒಳಗೆ ಓಡ್ರಿ. ಅವರು ನಿಮಗೆ ಪ್ರೋತ್ಸಾಹ ಮಾಡ್ತಾರ, ಒಳ್ಳೇದನ್ನ ಹೇಳ್ತಾರೆ. ಫಸ್ಟ್ ಟ್ರ್ಯಾಕ್ ಒಳಗೆ ಓಡ್ರಿ, ಈಸಿ ಆಗ್ತೈತೆ ಅಂತ ಹೇಳ್ತಿರ್ತಾರೆ. ಏನು ಎಲ್ಲರೂ ಒಂದನೇ ರೌಂಡ್ ಒಳಗೆ ಒಂದು 200 ಮೀಟ್ರ್ ಮಾತ್ರ ನಿಮಗೆ ಟ್ರ್ಯಾಕ್ ಸಿಗಂಗಿಲ್ಲ. ಆಮೇಲೆ ನೋಡಿ ಎಲ್ಲ ವಿದ್ಯಾರ್ಥಿಗಳು ಇದೇ ಎಷ್ಟು ಗ್ರೂಪ್ ಗ್ರೂಪ್ ಇದ್ರು. ಈಗ ನೋಡ್ರಿ ಎಲ್ಲರೂ ಡಿವೈಡ್ ಆಗಿಬಿಟ್ಟಿದ್ದಾರೆ, ಅಲ್ಲಿಗೊಬ್ರು ಇಲ್ಲಿಗೊಬ್ರು ಆಗ್ಯಾರ. ನಿಮಗೆ ಒಂದೇ ಟ್ರ್ಯಾಕ್ನ ಸಿಗ್ತೈತಿ, ಒಂದೇ ಟ್ರ್ಯಾಕ್ನ ಹೊಡಿತು ಬರ್ರಿ. ಅವ್ರು ಹೇಳ್ತಾರ, ನೀವು ಓಡ್ಬೇಕಾದ್ರೆ ಒಬ್ರನ್ನ ಸೈಡ್ ಹೊಡಿಬೇಕಾದ್ರೆ ಬಲಕಿನ ಸೈಡ್ಲೆ ನೀವು ಅವ್ರನ್ನ ಹಿಂದೆ ಹೊಡೀರಿ ಅಂತ ಹೇಳ್ತಿರ್ತಾರೆ. ಆದರೆ ಇಲ್ಲಿ ಯಾರೂ ಹಂಗೆ ಮಾಡಂಗಿಲ್ಲ ರೀ. ಎಲ್ಲಿ ಅವ್ರಿಗೆ ದಾರಿ ಸಿಗ್ತೈತ್ಲೆ, ಎಲ್ಲಿ ನುಗ್ಬೇಕು ಅನಿಸ್ತೈತೆ ಅಲ್ಲಿ ನುಗ್ತಿರ್ತಾರೆ. ಯಾಕಂದ್ರೆ ಪಾಪ ಬೈದೊಳಗೆ ಬೀಳ್ತಿರ್ತಾರೆ ಎಲ್ಲ ವಿದ್ಯಾರ್ಥಿಗಳು. ನೀವು ಇಲ್ಲಿ ನೋಡ್ತಿರ್ಬೋದು ರಾಯಚೂರಿನಲ್ಲಿ ನಡೆಯುವಂಥ ಅಗ್ನಿವೀರ್ ಭರ್ತಿ. ಪಾಪ ಅಲ್ಲೊಬ್ಬ ಕುಂಟ್ಗೋತಿ ಈಗ ಅಲ್ಲಿ ಒಳಗಡೆ ಹೋಗಿ ನಿಂತಿದ್ದಾನೆ. ಈಗ ಕಾಲಿ ಒಂದು ಸ್ವಲ್ಪ ಫ್ರ್ಯಾಕ್ಚರ್ ಆದಂಗೆ ಕಾಣಿಸ್ತದ. ವೈಟ್ ಬನಿಯನ್ಗಳನ್ನು ಕಡ್ಡಾಯವಾಗಿ ಹೇಳಿದ್ರು, ಆದರೂ ಕೂಡ ಭಾಳಷ್ಟು ವಿದ್ಯಾರ್ಥಿಗಳು ವೈಟ್ ಬನಿಯನ್ಗಳನ್ನು ತೊಗೊಂಬಂದಿಲ್ಲ. ಇವರ ಪ್ರೊವೈಡ್ ಮಾಡ್ಲಾಕತ್ತಿದ್ರಿ. ಎಲ್ಲ ವಿದ್ಯಾರ್ಥಿಗಳು ವೈಟ್ ಬನಿಯನನ್ನು ಇವರ ಕೊಡ್ಲಾಕತ್ತಿರು ಇಂಡಿಯನ್ ಆರ್ಮಿ ವತಿಯಿಂದನ. ಆದರೆ ಇವತ್ತು ಕೊಟ್ಟಿಲ್ಲ, ಯಾಕಂದ್ರೆ ನಿನ್ನೆ ಅವ್ರಿಗೆ ಕೊಟ್ಬಿಟ್ಟು ಮತ್ತು ವಾಪಸ್ ತೊಗೊಳಕತ್ತಿದ್ರು. ಇವತ್ತು ಆದ ವ್ಯವಸ್ಥೆ ಆಗಿಲ್ಲ. ಈಗ ಎರಡನೇ ರೌಂಡ್ ಕಂಪ್ಲೀಟ್ ಆಗಕ್ಕೆ ಬಂದೈತ್ರಿ. ಇನ್ನು ಮೂರನೇ ರೌಂಡ್ ಸ್ಟಾರ್ಟ್ ಆಗ್ತೈತ್ರಿ. ಅಲ್ಲಿ ನೋಡ್ತಿರ್ಬೋದು, ಅಲ್ಲಿ ಒಬ್ಬ ವಿದ್ಯಾರ್ಥಿ ಬರ್ಲಾಕತ್ತಾನ ನೋಡ್ರಿ. ಈಗ ಮೂರನೇ ರೌಂಡ್ ಸ್ಟಾರ್ಟ್ ಆಗ್ಯದ, ಮೂರನೇ ರೌಂಡ್ ಸ್ಟಾರ್ಟ್ ಆಗ್ಯದ. ವಿದ್ಯಾರ್ಥಿ ಇನ್ನ ಜೋಶ್ ನೋಡ್ರಿ ಎಷ್ಟೈತೆ ಒಂದ. ಆ ಹುಡುಗನ ಜೋಶ್ ನೋಡ್ರಿ ಎಷ್ಟು ಜೋಶ್ ಐತಿನ, ಎನರ್ಜಿ ಫುಲ್ ಎನರ್ಜಿಸ್ಟಿಕ್ ಆಗಿದಾನ. ಇನ್ನ ಎಷ್ಟು ಡಿಸ್ಟೆನ್ಸ್ ಇಟ್ಟಿದಾನ ನೋಡ್ರಿ ನೀವು ಅಂದಾಜ. ಸಬ್ ಜೂಮ್ ತೆಗೆದು ಹಾಕಪ್ಪ ಕಡೆ ಹಿಂದಿನವ್ರಿಗೆ ತೋರಿಸು ನೋಡ್ರಿ, ಎಷ್ಟು ಡಿಸ್ಟೆನ್ಸ್ ಇಟ್ಟಾನ ನೋಡ್ರಿ. ಭಾಳಷ್ಟು ಗ್ಯಾಪ್ ಇಟ್ಕೊಂಡು ಓಡ್ಲಾಕತ್ತಾನ.
ಒಳ್ಳೆ ಪ್ರಾಕ್ಟೀಸ್ ಮಾಡ್ಯಾನ್ರಿ. ಹೌದು ಹುಲಿಯ. ನೋಡ್ರಿ, ಯಾವ ಥರ ಇನ್ನ ಈಸಿಯಾಗಿ ಓಡ್ಲತ್ತಾನ, ಇನ್ನ ಬರ್ರಿ ಅಂತನವ. ಅವನ ಜೋಡಿ ಯಾರು ಕಾಂಪಿಟೇಟರ್ ಇಲ್ಲ ಆಗ್ಯಾರ ಅಲ್ಲಿ. ಬಾಜು ಯಾರು ಓಡಾಕತ್ತಾರಂದ್ರ ಅವ್ ಇನ್ನಷ್ಟು ಒಂದು ಸ್ವಲ್ಪ ಸ್ಪೀಡ್ ಆಕೈತಿ ರನ್ನಿಂಗ್. ಆದ್ರೂ ಹಿಂದ್ಗಡೆ ಇರುವಂಥ ಒಬ್ಬ ವಿದ್ಯಾರ್ಥಿ ಮತ್ತೊಬ್ಬ ಬರ್ಲಾಕತ್ತಾನ. ಅವ್ನು ಹಿಂದೆ ಹೊಡಿಬೇಕಂತೇಳಿ ಬರ್ಲಾಕತ್ತಾನ ಅವನು. ನೋಡ್ಬೇಕು ಏನಾಗ್ತೈತಿ. ಈ ಗ್ರೂಪ್ ಏನು ಬರ್ಲಾಕತ್ತೈತ್ರಲ್ಲ, ಈ ಗ್ರೂಪ್ ಏನು ಓಡ್ಲಾಕತ್ತೈತಲ್ಲ, ಹಿಂಗೆ ಒಂದ ಲೆವೆಲ್ ಎಲ್ಲರೂ ಓಡ್ರಪ್ಪ ಅಂತಂದ್ರೆ ನೀವು ಎಲ್ಲರೂ ಪಾಸ್ ಹಾಕಿರಿ ನೋಡ್ರಿ, ಎಲ್ಲರೂ ಪಾಸ್ ಹಾಕಿರಿ, ಎರಡು ಮಾತೇ ಇಲ್ಲ. ಇದೇ ಥರನ ಇನ್ನೊಂದು ರೌಂಡ್ ಓಡ್ರಿ ಅಂದ್ರೆ ಇನ್ನು ಲಾಸ್ಟ್ ರೌಂಡ್ ಸ್ಟಾರ್ಟ್ ಆಕೈತಿ ನೋಡ್ರಿ. ಅಲ್ಲಿ ಲಾಸ್ಟ್ ರೌಂಡ್ ಈಗ ಮೂರನೇ ರೌಂಡಲ್ಲಿ ಫಿನಿಶ್ ಮಾಡ್ಯಾನ ವಿದ್ಯಾರ್ಥಿ, ಮೂರನೇ ರೌಂಡ್ ಫಿನಿಶ್ ಮಾಡಿದ್ದಾನ. ನಾಲ್ಕನೇ ರೌಂಡ್ ಬರ್ತಾನೆ ನೋಡ್ರಿ ಈಗ ಸದ್ಯದ್ರೊಳಗಲ್ಲಿ. ಇನ್ನು ಇವ್ರುಗಳು ಇಲ್ಲೇ ಅದಾರ ಕರೆ, ಅಲ್ಲಿ ನಾಲ್ಕನೇ ರೌಂಡ್ ಈಗ ಸದ್ಯದ್ರೊಳಗೆ ಬರ್ತಾನೆ. ಬಂದ್ ನೋಡ್ರಿ ಹುಲಿ ಬಂದ್ ನೋಡ್ರಿ. ಇದಕ್ಕೆ ಮುಂದೆ ಆ ಕಡೆ ಹೋಲ ನೋಡ್ರಿ, ಎಷ್ಟೊಂದು ಡಿಸ್ಟೆನ್ಸ್ ಇಟ್ಟಿದ್ದಾನೆ ನೋಡ್ರಿ. ನೀವು ನೋಡ್ತಿರ್ಬೋದ, ಮೊದಲನೇ ಕೊಡುವಂಥ ವಿದ್ಯಾರ್ಥಿ ನೀವು ನೋಡ್ತಿರ್ಬೇಕು, ಭಾಳಷ್ಟು ಡಿಸ್ಟೆನ್ಸ್ ಅನ್ನ ಇಟ್ಟಿದ್ದಾನ. ಅಲ್ಲಿ ಬರ್ತಾನೆ ನೋಡ್ರಿ. ಲಾಸ್ಟ್ ರೌಂಡ್ ಅಟ್ಟಿ ಒದರ್ಲತ್ತಾರ. Last lap, last lap, last lap. ನೀವು ಟೈಮ್ನ ಅಬ್ಸರ್ವ್ ಮಾಡ್ರಿ. ನಾವು ಕರೆಕ್ಟ್ ಟೈಮಿಗೆ ನಾವು ಸ್ಟಾರ್ಟ್ ಮಾಡಿದ್ವಿ ವಿಡಿಯೋ. 4:26 ಸೆಕೆಂಡ್ ಆಗ್ಯದ. ಕರೆಕ್ಟ್ ಟೈಮಿಗೆ ಸ್ಟಾರ್ಟ್ ಮಾಡಿದ್ವಿ. ನೀವು ನೋಡ್ತಿರ್ಬೋದು, ಪ್ರತಿಯೊಬ್ಬ ವಿದ್ಯಾರ್ಥಿ ಇಲ್ಲಿ ಅಬ್ಸರ್ವ್ ಮಾಡ್ರಿ. ಅಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಓಡ್ಲಕತ್ತಾರ. ಭಾಳಷ್ಟು ಡಿಸ್ಟೆನ್ಸ್ ಇಟ್ಟಿದ್ದಾನೆ ನೋಡ್ರಿ ಇಲ್ಲಿ. ಓಡುತ್ತಮ್ಮ ಓಡುತ್ತಮ್ಮ. ಇಲ್ಲಿ ನೋಡ್ರಿ ವೈಟ್ ಟಿ ಶರ್ಟ್, ಓಡು ಓಡು. ಹೌದು ಹುಲಿ ಇಲ್ಲಿ ಬರತ್ತಾನ ನೋಡ್ರಿ ಇಲ್ಲಿ. ಓಡು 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 ಓಡು, ಹೌದು ಓಡು ಓಡು ಓಡು. ಇಲ್ಲೇ ಬರ್ಲತ್ತಾರ ನೋಡ್ರಿ. ಗುಡ್ ಶಬಾಷ್, ಗುಡ್ ಶಬಾಷ್. ಆ ಗ್ರೂಪ್ ಏನು ಬರ್ಲತ್ತತ್ರಲ್ಲ ಅದ, ಆ ಗ್ರೂಪ್ ಏನು ಬರ ಹಿಂಗೆ ಓಡ್ರಿ ತಮ್ಮ, ನೀವು ಎಲ್ಲರೂ ಹೊಡಿತೀರಿ ನೋಡ್ರಿ. ಇನ್ನ ಬೇಕಾದಷ್ಟು ದೂರ ಇರಲಿ. ಗ್ರೂಪ್ ಒನ್ ಸ್ಟಾರ್ಟ್ ಆಗ್ಯದ. ಓಡ್ರಿ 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 ಓಡ್ರಿ. ಅಲ್ಲಿ ಬರ್ಲತ್ತಾರ ನೋಡ್ರಿ ಫಸ್ಟ್ ಗ್ರೂಪ್ದಾಗ ಇಬ್ಬರು ವಿದ್ಯಾರ್ಥಿಗಳು ಏನು ಬಂತಾರಲ್ಲ ಫಸ್ಟ್ ಗ್ರೂಪ್ ಒಳಗೆ ನೋಡ್ರಿ, ಇಬ್ಬರ ವಿದ್ಯಾರ್ಥಿಗಳು ಅದಾರ. ಇನ್ನ ಗ್ರೂಪ್ ಒನ್ ಐತಿ, ಇಬ್ಬರು ವಿದ್ಯಾರ್ಥಿಗಳು ಒಳಗೆ ಬಂದು ನಿಂತಿದಾರ. ಗ್ರೂಪ್ ಒನ್ ಒಳಗೆ ಇನ್ನ ಇಬ್ರು ಅದಾರ. ಬರ್ರಿ ಬರ್ರಿ, ಬರ ಬರ ಬರ್ರಿ ಒಳಗೆ. ಹಾಂ ಎಸ್, ಗ್ರೂಪ್ ಒನ್ ಒಳಗೆ ನೋಡ್ರಿ ಅವರೆಲ್ಲ ಅಲ್ಲಿ ಬಂದು ನಿಂತಾರಲ್ಲ. ಈಗ ನಾಲ್ಕು ಜನ ಅದಾರ ನೋಡ್ರಿ ಗ್ರೂಪ್ ಒನ್ ಒಳಗೆ. ನೀವು ನೋಡ್ಬೋದು, ಜೂಮ್ ಹಾಕಿ ತೋರ್ಸತ್ತಿದ್ವಿ ನಾವು. ಆಚೆ ಕಡೆ ಏನು ನಿಂತಾರಲ್ಲ ಅಲ್ಲಿ ಆರೆಂಜ್ ಕಲರ್ ಡ್ರೆಸ್ ಹಾಕೊಂಡು ಏನು ನಿಂತಾನಲ್ಲ ಒಬ್ಬ, ಅಲ್ಲಿ ಏನು ನಾಲ್ಕು ಜನ ಅದಾರ. ಗ್ರೂಪ್ ಟೂ ಒಳಗೆ ನೋಡ್ರಿ, ಅಲ್ಲಿ ಏನು ಈ ಕಡೆ ಬಂದು ಹಾಕತ್ತಾರಲ್ಲ ಗ್ರೂಪ್ ಟೂ ಒಳಗೆ ಅದಾರ. ಗ್ರೂಪ್ ತ್ರೀ ಒಳಗೆ ನೋಡ್ರಿ, ಗ್ರೂಪ್ 3 ಈಚೆ ಕಡೆ ಏನು ಕಟ್ಕಟ್ಟಿ ಒಳಗೆ ಬಂದಿರ್ತಾರೆ ಅವ್ರು ಗ್ರೂಪ್ 3. ಅಬ್ಸರ್ವ್ ಮಾಡಿರಿ ನೀವು, ಎಷ್ಟೊಂದು ವಿದ್ಯಾರ್ಥಿಗಳು ಬಂದಾರ ನೋಡ್ರಿ. ಗ್ರೂಪ್ 1, ಗ್ರೂಪ್ 2, ಇದು ಗ್ರೂಪ್ 3. ಬರ್ರಿ ತಮ್ಮಗೊಡ್ರಿ, ಬರ್ರಿ ಬರ್ರಿ, ಬರಬರ ಬರ್ರಿ. ನೋಡ್ರಿ ಅವ್ರ ಜೋಶ್ ನೋಡ್ರಿಪ್ಪ. ಫೇಲ್. ಇನ್ನು ಇದ್ದಂಥ ವಿದ್ಯಾರ್ಥಿಗಳು ಎಲ್ಲ ಫೇಲ್. ಓಕೆ ನೋಡ್ರಿ, ಇಷ್ಟೊಂದು ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ನೀವು ಇಲ್ಲಿ ಖಂಡಿಸ್ಬೋದು, ನೋಡ್ಬೋದು ನೀವು ಇಲ್ಲೆಲ್ಲ ಗಮನಿಸ್ಬೋದು ಎಷ್ಟು ವಿದ್ಯಾರ್ಥಿಗಳು ನೋಡ್ರಿ. ಮತ್ತೆ ಅಲ್ಲಿ ಆರ್ಮಿನವ್ರು ಬರ್ಲಕತ್ತಾರ, ಬರಾಬರ ಎದ್ದು ಮತ್ತೆ ಬ್ಯಾಗ್ ತೊಗೊಂಬರ್ಬೇಕು ಅವ್ರ. ಪಾಪ ಈಗ ಓಡಿ ಕೂತಿದಾರ, ಆದ್ರೂ ಅವ್ರನ್ನ ಬಿಡವಾರ. ಈಗ ಮತ್ತೆ ಹೊಡ್ಕೋತ ಹೋಗಿ ಬ್ಯಾಗ್ ತೊಗೊಂಡು, ಅವ್ರೇನು ಬ್ಯಾಗ್ ಇಟ್ಟಿರಲ್ಲ ಓಡುವಾಗ ಬ್ಯಾಗ್ ತೊಗೊಂಬರ್ಬೇಕು. ಮತ್ತೆ ಬ್ಯಾಗ್ ತೊಗೊಂಬಂದು ಅವ್ರೆಲ್ಲ ಮುಂದಿನ ಪ್ರೊಸೆಸ್ಗಳು ಸ್ಟಾರ್ಟ್ ಆಗ್ತಾವ. ಮತ್ತು ಇಂಥ ವಿಡಿಯೋಗಳನ್ನ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಜೈ ಹಿಂದ್, ಜೈ ಭಾರತ್.